ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ಮುರಾರ್ಜಿ ದೇಸಾಯಿ ಆದರ್ಶ ವಿದ್ಯಾಲಯ ಈ ತರ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಪ್ರಮುಖ ಮ್ಯಾಥ್ಸ್ ಕ್ವಶನ್ಸ್ ನ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಡಿಸ್ಕಸ್ ನ ಮಾಡ್ತಾ ಇರ್ತಾನೆ. ಎಸ್, ಆಡಿಯೋ ಇದೆಲ್ಲ ಕ್ಲಿಯರ್ ಇದೆ. ಹಾಗಾದ್ರೆ ಈ ಮ್ಯಾಥ್ಸ್ ಸಂಬಂಧಪಟ್ಟಂತ ಒಂದಿಷ್ಟು ಪ್ರಮುಖ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ಕೊತ ಬಂದಾಗ ಆಲ್ರೆಡಿ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸಿರ್ತಿರ್ತೀನಿ. ಅವೆಲ್ಲವೂ ನಿಮ್ಗೆ ನೇರವಾಗಿ ಎಲ್ಲವೂ ಪ್ರಶ್ನೆ ಪತ್ರಿಕೆಗಳು ಸಿಗ್ಬೇಕಪ್ಪ ಅಂದ್ರೆ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ಹೇಳ್ತಾ ನೋಡ್ಕೊತ ಬರ್ರಿ. ಪ್ರಶ್ನೆಗಳು ಯಾವ ತರ ಇದಾವೆ ಅಂತೇಳಿ ನಾನು ಇಲ್ಲಿ ಬಿಡಿಸ್ಕೊತ ಹೋಗ್ತಿರ್ತೀನಿ. ಕ್ವಶನ್ಸ್ ಏನಿದೆಪ್ಪ ಅಂದ್ರ, ಕೊಟ್ಟಿರುವ ಅಳತೆಗಳಲ್ಲಿ ಅತ್ಯಂತ ಚಿಕ್ಕ ಅಳತೆ ಯಾವುದು ಅಂತ ಕ್ವಶನ್ಸ್ ನ ಕೊಟ್ಟಾರ. ಸರ, ನೀವು ಆಪ್ಷನ್ಸ್ ನೋಡಿ ರಿಮೂವ್ ಮಾಡ್ಕೊತ ಬರ್ಬೋದು, ಲೆಕ್ಕ ಮಾಡ್ಬೇಕಂತೇನಿಲ್ಲ. ಸರ್, 1 ಮೀಟರ್ ಅಂದ್ರ 100 ಸೆಂಟಿಮೀಟರ್ ಅಂತ ಕೇಳ್ತೀವಿ. ಇಲ್ಲಿ 130 ಸೆಂಟಿಮೀಟರ್ ದೊಡ್ಡದು, 84 ಸೆಂಟಿಮೀಟರ್ ದೊಡ್ಡದು, 1000 ಅಂತ ಕೇಳಾರ. ಇಲ್ಲಿ 130 ಇದು ದೊಡ್ಡದೈತಿ, ಹೀಗಾಗಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ 0.2 ಮೀಟರ್ ಅಂತಿದೆ. ಇಲ್ಲಿ ನೋಡ್ರಿ, 0.2 ಮೀಟರ್ ಅಂತಿದೆ. ಇಲ್ಲಿ 84 ಸೆಂಟಿಮೀಟರ್ ಇದೆ. ಇದು ಕೂಡ ಏನಾಗ್ತದಪ್ಪ ಅಂದ್ರೆ ದೊಡ್ಡದಿದೆ. ಇಲ್ಲಿ 0.12 ಅಂತಿದೆ. ಇಲ್ಲಿ 0.72 ಮೀಟರ್. ನೆಕ್ಸ್ಟ್ ಇದೇನಿದೆಪ್ಪ ಅಂದ್ರೆ 0.12 ಮೀಟರ್ ಅಂತಿದೆ. ಹಾಗಾದ್ರೆ ನಮ್ಗ 72 ಗಿಂತ 0 ಪಾಯಿಂಟ್ ಇದನ್ನ ಭಿನ್ನರಾಶಿ ಒಳಗಡೆ ಬರ್ದಾಗ ಏನಾಗ್ತೈತಿ? 72 ಡಿವೈಡೆಡ್ ಬೈ 100 ಅಂತ ಕೇಳ್ತೀವಿ. 100ಕ್ಕೆ 72 ಅನ್ನಂಗ. ಇದು 12 ಡಿವೈಡೆಡ್ ಬೈ 100 ಅಂತ ಕೇಳ್ತೀವಿ. 100ಕ್ಕೆ 12 ಅಂದ್ರೆ ಸಾವಿರದ ಯಾವ್ದು ಆಗ್ತೈತೆ ನಮಗೆ ಇದ್ರಾಗ? ನಮಗ ನೋಡಿದ ತಕ್ಷಣ ಆನ್ಸರ್ ಹೇಳ್ತಾ ಇರ್ತಾರೆ ಹುಡುಗರು. ಇದ್ರಾಗ 0.12 ಮೀಟರ್ ಏನಾಗ್ತದಪ್ಪ ಅಂದ್ರೆ ಅತ್ಯಂತ ಚಿಕ್ಕ ಅಳತೆಯನ್ನು ಹೊಂದಿದೆ. ಹೀಗಾಗಿ ಆಪ್ಷನ್ ಸಿ ನ ಇದಕ್ಕೆ ಸರಿ ಉತ್ತರವನ್ನು ಹಾಕ್ಬೇಕಾಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರೆ, ಒಂದು ಚೌಕಾಕಾರದ ಮೇಜಿನ ಉದ್ದ 2 ಸೆಂಟಿಮೀಟರ್ ಇದೆ. ಎಲ್ಲ ಸಿಂಪಲ್ ಪ್ರಶ್ನೆಗಳು, ಸಾಧ್ಯ ಆದಷ್ಟು ಎಲ್ಲರೂ ಸ್ಪೀಡ್ ಆಗಿ ಆನ್ಸರ್ ಹಾಕೋಬೇಕು. ನೋಡಿದ ತಕ್ಷಣ ಆನ್ಸರ್ ಹಾಕ್ಬೋದು. 2 ಸೆಂಟಿಮೀಟರ್ ಇದೆ ಒಂದು ಚೌಕ. ಒಂದು ಚೌಕ ಅಂದ ತಕ್ಷಣ ಈ ತರ ಒಂದು ಚೌಕ ಇರ್ತದೆ. ಒಂದ್ ಸೈಡ್ 2 ಸೆಂಟಿಮೀಟರ್ ಇದೆಪ್ಪ ಅಂದ್ರ ಸುತ್ತಳತೆ, ಸುತ್ತಳತೆ ಅಂದ್ರೆ ಕೂಡಿಸ್ಕೋಬೇಕು. ಚೌಕಕ್ಕೆ 4 ಬಾಹುಗಳು ಇರ್ತವೆ. ಎರಡ್ ನಾಲ್ಕಲೆ ಎಷ್ಟಪ್ಪ ಅಂದ್ರ 8. ಹಾಗಾದ್ರೆ 8 ಸೆಂಟಿಮೀಟರ್ ಇದಕ್ಕೆ ಸರಿ ಉತ್ತರ. ಸುತ್ತಳತೆ ಅಂದ್ರೆ ಕೂಡಿಸುದು. ಹೀಗಾಗಿ ರೈಟ್ ಆನ್ಸರ್ ಏನಪ್ಪಾ ಅಂದ್ರೆ ಆಪ್ಷನ್ ಸಿ ಇದಕ್ಕ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಬಹಳ ಸಿಂಪಲ್ ಆಗಿ ಕ್ವಿಕ್ ಆಗಿ ಏನ್ ಮಾಡ್ತಿರ್ತಾನಪ್ಪ ಅಂದ್ರೆ ಹೇಳ್ಕೊತ ಹೋಗಿರ್ತಿರ್ತಾನೆ, ನೋಡ್ಕೋತ ಬರ್ರಿ. ಇನ್ನ ನೆಕ್ಸ್ಟ್ ಸರಾಸರಿ ರಿಲೇಟೆಡ್ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ ನೋಡ್ರಿ. ಸರಾಸರಿ ರಿಲೇಟೆಡ್ ಒಂದು ಪ್ರಶ್ನೆ ಬಂದಾಗ ಸರಾಸರಿ ಅಂದ್ರೆ ಏನ್ ನೋಡಕಪ್ಪ ಅಂದ್ರೆ ಪ್ರತಿ ಒಂದು ಸಂಖ್ಯೆ ಇಲ್ಲಿ ನೋಡ್ರಿ, ನಿಮ್ಗೆ ಎರಡು ತರ ಹೇಳ್ತೀನಿ. ಇಲ್ಲಿ 24 ಸಾರಿ 20, 24, 25, 26 ಮತ್ತು 30ರ ಸರಾಸರಿ ಏನು ಅಂತ ಕ್ವಶನ್ಸ್ ನ ಕೊಟ್ಟಾನ. ಇಲ್ಲಿ ಟೋಟಲ್ ಎಷ್ಟು ನಂಬರ್ ಕೊಟ್ಟಾನ ನೋಡ್ರಿ, 5 ನಂಬರ್ ಕೊಟ್ಟಾನ. ಒಟ್ಟು ಬೇಕಾದ್ರೆ ಕೂಡಿಸ್ರಿ, ಎಷ್ಟಾಗ್ತದಪ್ಪ ಅಂದ್ರ 20, 24, 25, 26, ಒಂದ್ 30. ಒಟ್ಟು ಟೋಟಲ್ ಕೂಡಿಸ್ರಿ ಎಷ್ಟಾಗ್ತದ? 125 ಆಗ್ತದ. ಟೋಟಲ್ ಕೂಡಿಸಿದಾಗ 125 ಅನ್ನೋದು ಆಗ್ತದ. ಅಂದ್ರ ಡಿವೈಡೆಡ್ ಬೈ ಮಾಡಕಪ್ಪ ಅಂದ್ರೆ ಐದರಲ್ಲೇ ಮಾಡ್ಬೇಕು. ಐದರಲ್ಲೇ ಯಾಕೆ ಮಾಡ್ಬೇಕು ಸರ್ ಅಂದ್ರೆ ಸರಾಸರಿ ಅಂದ್ರೆ ಒಟ್ಟು ಸಂಖ್ಯೆಗಳ ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳನ್ನಾಗ. ಟೋಟಲ್ ಒಟ್ಟು ಸಂಖ್ಯೆಗಳು ಎಷ್ಟದ ನೋಡ್ರಿ, 1, 2, 3, 4, 5 ಅದಾವು. ಒಟ್ಟು ಸಂಖ್ಯೆಗಳ ಮೊತ್ತ ಕೂಡಿಸಿದಾಗ 125 ಆಗ್ತದೆ. ಒಟ್ಟು ಸಂಖ್ಯೆಗಳು ಎಷ್ಟು ಅದಾವ? 5 ಅದಾವು. ಐದು ಒಂದ್ಲೆ ಐದು, ಐದ ಎರಡ್ಲೆ ಏನಪ್ಪಾ ಅಂದ್ರೆ 10, ಐದ್ ಎರಡ್ಲೆ 10, 12ರಾಗ 10 ತಗೊಂಡಿನಿ, ಇನ್ನ ಎರಡು ಬಿಟ್ಟಿನಿ, 25 ಆಯ್ತು. ಐದೈದ್ಲೆ 25. ಹಾಗಾದ್ರೆ ಸರಾಸರಿ ಎಷ್ಟು ಬಂತು? 25 ಬಂತು. ಹಾಗಾದ್ರೆ ಆನ್ಸರ್ ಐತೆ 25, 25. ಎಸ್ ಆನ್ಸರ್ ಸರ್. ಇದನ್ನ ಒಂದ್ ತರ ಮಾಡುದು ಸರ್, ನಮ್ಗ ಈ ತರ ಬೇಡ, ಇನ್ನೊಂದ್ ತರನು ಮಾಡ್ಬೋದಪ್ಪ ಅಂದ್ರೆ ಸರಾಸರಿ ಅಂದ್ರೆ ಏನು? ಮಧ್ಯದ ಭಾಗ ಅನ್ನಂಗ. ಹಾಗಾದ್ರೆ ನೀವೇನ್ ನೋಡಕಪ್ಪ ಅಂದ್ರೆ ಟೋಟಲ್ ಎಷ್ಟು ಸಂಖ್ಯೆಗಳದಾವು? 5 ಸಂಖ್ಯೆಗಳದಾವ. ಹಾಗಾದ್ರೆ ಈ ಕಡೆ ಎರಡು ಬಿಟ್ಬೇಕು, ಈ ಕಡೆ ಎರಡು ಬಿಡ್ಬೇಕು, ನಟ್ ನಡು ಸಂಖ್ಯೆನೇ ಏನಾಗಿರ್ತದಪ್ಪ ಅಂದ್ರೆ ಸರಾಸರಿ ಆಗಿರ್ತದೆ. ಈಸಿಯಾಗಿ ನೀವು ಆನ್ಸರ್ನ 25 ಅಂತ ಹಾಕಿ ಬಂದ್ಬಿಡ್ಬೇಕು. ಸರಾಸರಿ ಕೇಳಿದಾಗ ಮಾತ್ರ ಇದು ವರ್ಕೌಟ್ ಆಗ್ತದೆ. ಓಕೆ, ಇದು ಒಂದು ಪ್ರಶ್ನೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಈ ತರ ಕ್ವಶನ್ಸ್ ನ ಕೊಟ್ಕೋತ ಬಂದಿರ್ತಾನೆ ನಿಮ್ಗೆ. ಸರ್ 0.98 ಇದೆ, 0.98 ನ ಭಿನ್ನ ರಾಶಿ ರೂಪದ ಬರೀ ಅಂದ್ರೆ ಕೊಟ್ಟಂತ ಸಂಖ್ಯೆ ಏನಿರ್ತೈತೆ 98 ಆಸ್ it is ಬರ್ಕೋಬೇಕು. ಡಿವೈಡೆಡ್ ಬೈ ಬಿಡಿ 10 100 ಸ್ಥಾನ ಪಾಯಿಂಟ್ ಐತಿ, ಕೆಳಗಡೆ 100 ಇರ್ಬೇಕು. ಇಂಥ ಆಪ್ಷನ್ಸ್ ಎಲ್ಲ ಐತಿ, ಹುಡುಕ್ಬೇಕಷ್ಟೇ. ಇದು ಆಪ್ಷನ್ಸ್ ಅಲ್ಲಿ ಏನಪ್ಪಾ ಅಂದ್ರ 98 ಡಿವೈಡೆಡ್ ಬೈ 10 ಐತಿ, ಒನ್ ಆಪ್ಷನ್ ಸಿ ಹೋಯ್ತು. ಇಲ್ಲಿ 1000 ಐತಿ, ಇದು ಅಲ್ಲ. ಇಲ್ಲಿ 10,000 ಐತಿ, ಇದು ಅಲ್ಲ. ಆಪ್ಷನ್ ಸಿ ದಾಗ ಐತಿ ನೋಡ್ರಿ. ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕ ಸರಿ ಉತ್ತರ ಆಗ್ತದ. ಮುಗೀತು. ಇಂಥವೆಲ್ಲ ಬಾಳ ಕ್ವಿಕ್ ಆಗಿ ನೀವೇನ್ ಮಾಡಕಪ್ಪ ಅಂದ್ರೆ ಆನ್ಸರ್ಸ್ ಗಳು ಮಾಡ್ಕೋಬಹುದು ಈಸಿಯಾಗಿ. ಇನ್ನ ಇದನ್ ಬಿಟ್ರ ಸಮಯದ ಮೇಲೆ ಅಂತೂ ಒಂದು ಫಿಕ್ಸ್ ಕ್ವಶನ್ಸ್ ನ ಕೇಳ್ತಿರ್ತಾನೆ. 23:59, 23:59 ಅಂದ್ರ 24 ಗಂಟೆ ಅಂದ್ರೆ 12 ತಾಸ, 24 ಗಂಟೆ ಅಂದ್ರೆ 12, 23 ಅಂದ್ರೆ 11, 11 ಗಂಟೆ 59 ನಿಮಿಷ, 11 ಗಂಟೆ 59 ನಿಮಿಷ ಇಲ್ಲಿ ಎರಡು ಆಪ್ಷನ್ಸ್ ಆಗೈತಿ ಸರ್. ಇಲ್ಲಿ ಎ ಎಂ ಹಾಕ್ಬೇಕು, ಪಿ ಎಂ ಹಾಕ್ಬೇಕು. 24 ಗಂಟೆ ಸಮಯಗಳನ್ನ ಇದ್ದವಪ್ಪ ಅಂದ್ರೆ ಯಾವಾಗ್ಲೂ ನಾವು ಪಿ ಎಂ ದಾಗೆ ಹಾಕ್ಲೇಬೇಕು. ಯಾಕಪ್ಪ ಅಂದ್ರೆ 12 ಗಂಟೆ ನಂತರ ಯಾವಾಗ್ಲೂ ಏನಾಗಿರ್ತದಪ್ಪ ಅಂದ್ರೆ ಪಿ ಎಂ ಆಗಿರ್ತದ. ಹೀಗಾಗಿ 11:59 ಪಿ ಎಂ ದಾಗೆ ನೀವು ಆನ್ಸರ್ನ ಹಾಕಿ ಬರ್ಬೇಕಾಗ್ತದ. ಹೀಗಾಗಿ ಆಪ್ಷನ್ ಡಿ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನ ಭಿನ್ನ ರಾಶಿ ಒಳಗಡೆ ಲೋವೆಸ್ಟ್ ಫಾರ್ಮ್ ಅಂದ್ರೆ ಸರಳ ರೂಪ ಕಂಡುಹಿಡಿರಿ ಅಂತ ಕ್ವಶನ್ಸ್ ನ ಕೊಟ್ಟಿರ್ತಾರ ನಿಮ್ಗ. ಏನಪ್ಪಾ ಅಂದ್ರ 46ನೇ ಪ್ರಶ್ನೆ 64 ಡಿವೈಡೆಡ್ ಬೈ 72 ಕೊಟ್ಟಾನ. ಸರ್ ಭಿನ್ನ ರಾಶಿ ಒಳಗಡೆ ಕನಿಷ್ಠ ರೂಪ ಬರೀದಂದ್ರೆ ಕಡ್ತಾ ಹೊಡಿದು ಎಂಟೆಂಟ್ಲೆ 64, ಎಂಟೊಂಬತ್ಲೆ 72, ಎಂಟು ಬೈ ಒಂಬತ್ತು, ಎಂಟು ಬೈ ಒಂಬತ್ತು ಮುಂದ ಯಾವುದೇ ಇದ್ರ ಒಳಗಡೆ ಕಡ್ತಾ ಹೋಗಂಗಿಲ್ಲ. ಕಡ್ತಾ ಹೋಗ್ಲಿಲ್ಲಪ್ಪ ಅಂದ್ರ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕ ಸರಿ ಉತ್ತರ ಆಗ್ತದ. ಇಷ್ಟೇ ಇದಕ್ಕ ತಾವು ಆನ್ಸರ್ಸ್ ನ ಹಾಕಿ ಬರ್ಬೇಕು. ನಾ ಸ್ಪೀಡ್ ಆಗಿ ಹೇಳ್ಕೊತ ಹೋಗ್ತಿರ್ತೀನಿ, ಯಾಕಂದ್ರೆ ಇವೆಲ್ಲ ಸಿಂಪ್ಲೆಸ್ಟ್ ಪ್ರಶ್ನೆಗಳು ನಮ್ಗೆ ರೆಗ್ಯುಲರ್ ವಿದ್ಯಾರ್ಥಿಗಳಿಗೆ ಇವೆಲ್ಲ ಕಂಪಲ್ಸರಿ ಆಗಿ ಏನಾಗ್ತಿರ್ತಪ್ಪ ಅಂದ್ರೆ ಗೊತ್ತಿರ್ತವೆ. ಇನ್ ನೆಕ್ಸ್ಟ್ 18.85 ಕೆಜಿಯಲ್ಲಿ ಎಷ್ಟು ಗ್ರಾಮ್ಗಳಿವೆ ಅಂದಾಗ ಅಂದ್ರ 18 ಕೆಜಿ ನೋಡ್ರಿ, ಹಿಂಗಿದ್ದಾಗ 18 ಕೆಜಿ ಎಷ್ಟಪ್ಪ ಅಂದ್ರೆ ಮ್ಯಾಗಿಂದು 850 ಗ್ರಾಮ್ ಅಂತ ತಿಳ್ಕೊಂಡ್ಬಿಡ್ಬೇಕು ನೀವು. ಹಾಗಾದ್ರೆ 18 ಕೆಜಿ ಅಂದ್ರೆ 1 ಕೆಜಿ ಅಂದ್ರೆ 1000 ಗ್ರಾಮ, 18 ಕೆಜಿ ಅಂದ್ರೆ 18,000 ಇರ್ಬೇಕು. ಇಲ್ಲಿ ನೋಡ್ರಿ 18,000 ಐತೆ ನೋಡ್ರಿ, ಒಂದೇ ಆಪ್ಷನ್ಸ್ ದಾಗ 1800 ಆಗ್ತೈತಿ ಇದು. ಇದು ಆಪ್ಷನ್ಸ್ ಆಗಕ್ ಸಾಧ್ಯ ಇಲ್ಲ. ಇಲ್ಲಿ ನೋಡ್ರಿ 18,000 ಮ್ಯಾಗಿಂದು 85 ಕೆಜಿ ಅಂದ್ರ 850 ಗ್ರಾಮ್ ಅಂದಾಗ ಇಲ್ಲಿ 18,085 ಗ್ರಾಮ್ಗಳು ಅಂತ ಐತಿ. ನೆಕ್ಸ್ಟ್ 18,855 ಐತಿ, 55 ಇದು ಅಂತೂ ಬರಂಗಿಲ್ಲ, ಹೌದಾ? ಈ ಆಪ್ಷನ್ಸ್ ಅಂತೂ ಬರಕ್ ಸಾಧ್ಯ ಇಲ್ಲ. ಹಾಗಾದ್ರೆ ಮತ್ತ ಯಾವ್ದು ಸರಿ ಉತ್ತರ ಆಗ್ತದೆ ಸರ್ ಇದಕ್ಕೆ? ಇದಕ್ಕೆ ಯಾವ್ದು ಸರಿ ಉತ್ತರ ಆಗ್ತತಿ? ಆನ್ಸರ್ ಆಗ್ತರಿ 18,850 ಗ್ರಾಮ್ ಅಂತ ಹೇಳಿದೆ ನಾನು. ಇಲ್ಲಿ 85 ಐತಿ ಇದು ಅಷ್ಟೇ. ಹೀಗಾಗಿ ಈಸಿಯಾಗಿ ನೀವು ಆನ್ಸರ್ನ ಏನು ಗುರುತಿಸ್ಬೋದು ಈಗ 18,850 ಗ್ರಾಮ್ಗಳು, ಹೌದಾ? ಮ್ಯಾಗಿಂದು 850 ಕೆಜಿ ಇದ್ದಾಗ ಅಂದ್ರೆ ಸಾವಿರ ಸ್ಥಾನಕ್ಕ ಪಾಯಿಂಟ್ ಇಟ್ಟಿರ್ತಲ್ಲ, 18,850 ಗ್ರಾಮ್ಗಳು ಅಂತೇಳಿ ನೀವು ಆನ್ಸರ್ನ ಹಾಕಿ ಕೊಡ್ಬೇಕು. 1 ಕೆಜಿ ಅಂದ್ರೆ 1000 ಗ್ರಾಮ, 18 ಕೆಜಿ ಅಂದ್ರೆ 18,000, ಮ್ಯಾಗಿಂದ 85 ಅಂದ್ರ ಬರೀ 85 ಗ್ರಾಮ್ ಅಲ್ಲದು, 850 ಗ್ರಾಮ್ ಆಗ್ತದ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಸರ 10 ಮತ್ತು 20 ನಡುವಿನ ಸಮಸಂಖ್ಯೆಗಳ ಮೊತ್ತ ಎಷ್ಟು? 10 ಮತ್ತು 20 ನಡುವಿನ ಸಮಸಂಖ್ಯೆಗಳನ್ನ ನೀವು ಬರ್ಕೊಂಡ್ಬಿಡ್ಬೇಕು. 10 ಮತ್ತು 20 ನಡುವಿನ ಸಮಸಂಖ್ಯೆಗಳು ಯಾವ್ರಿ? 10 ಮತ್ತು 12, ನೆಕ್ಸ್ಟ್ 14, ನೆಕ್ಸ್ಟ್ 16, 18 ಕೂಡಿಸ್ರಿ. 8 6 14, 14 4 18, 18 1 2 20. ಓಕೆ, 1 2 3 4, 4 1 2 6 ಆಯ್ತು, 60 ಬಂತು. ಎಸ್, ರೈಟ್ ಆನ್ಸರ್ 60 ಐತಾ? ಆಪ್ಷನ್ಸ್ ಬಿ ದಾಗ ಐತಿ ನೋಡ್ರಿ 60. 10 ಮತ್ತು 20 ನಡುವಿನ ಸಮಸಂಖ್ಯೆಗಳ ಮೊತ್ತ ಅಂದ್ರ ಟೋಟಲ್ 5 ಸಂಖ್ಯೆಗಳು ಬರ್ತಾವ. 1 2 3 4, ಟೋಟಲ್ 4 ಸಂಖ್ಯೆಗಳು ಬರ್ತಾವ. 4 ಕೂಡ ಏನ್ ಮಾಡ್ರಪ್ಪ ಅಂದ್ರೆ ಕೂಡಿಸ್ರಿ, ಆನ್ಸರ್ ಏನ್ ಬರ್ತದಪ್ಪ ಅಂದ್ರ 60 ಬರ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನ್ ಕೇಳ್ತಾನಪ್ಪ ಅಂತ ನೋಡಿದಾಗ ಸರ್ ಶೀಲಾಳು 3 ಕೆಜಿ ನಾಲ್ಕನೇ 3 ಕೆಜಿ ಆಲೂಗಡ್ಡೆ ಹಾಗೂ 1 ಕೆಜಿ 7/8 ಕೆಜಿಯನ್ನ ಈರುಳ್ಳಿಯನ್ನ ಕೊಂಡಳು. ಹಾಗಾದ್ರೆ ಅವಳು ಒಟ್ಟು ಕೊಂಡ ತರಕಾರಿಗಳ ತೂಕ ಎಷ್ಟು ಅಂತ ಕ್ವಶನ್ಸ್ ಕೊಟ್ಟಾನ. ಹಿಂಗ್ ಕೊಟ್ಟಾಗ ನಾವೇನ್ ನೋಡಕಪ್ಪ ಅಂದ್ರೆ ಮಿಶ್ರ ಭಿನ್ನರಾಶಿ ಒಳಗಡೆ ಕೊಟ್ಟಾನಲ್ಲ, ಅವನ್ನ ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡ್ಕೋಬೇಕು. ಏನ್ ಕೊಟ್ಟಿದ್ದಾನ? 3 ಕೆಜಿ ಫಸ್ಟ್ ಹಿಂಗ್ ಕೊಟ್ಟಾಗ ಗೊತ್ತೈತೆ, ಪ್ಲಸ್ ಕೂಡ್ಸ್ಕೊಂಡ್ಬಿಡ್ಬೇಕು 1 ಕೆಜಿ 7/8 ಅಂದ್ರೆ ಮಿಶ್ರ ಭಿನ್ನರಾಶಿ ಇದ್ದಿಂದ ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡ್ಕೊಳ್ಳಿ. ಗುಣಿಸ್ರಿ, 4 3 12, 12 3 ಎಷ್ಟಪ್ಪ ಅಂದ್ರೆ 15/4 ಆಯ್ತು. ಪ್ಲಸ್ 8 1 8, 8ಕ್ಕ 1 7 ಕೂಡಿಸ್ರಿ, ಹೌದಾ? ಒಂದ್ ವೇಳೆ 8 ಇತ್ತಪ್ಪ ಅಂದ್ರೆ 16 ಆಕಿತ್ತು. ಇದು 15 ಬೈ ಎಷ್ಟಾಗ್ತದೆ? 8 ಆಗ್ತದೆ. 15/8 ಆಗ್ತೈತೆ, ಹೌದಾ? 3 4 ಎಷ್ಟಪ್ಪ ಅಂದ್ರೆ 12, 12ಕ್ಕೆ 3 ಕೂಡಿಸಿದಾಗ ಎಷ್ಟಾಯ್ತು? 15 ಆಯ್ತು.
ನಾಲ್ಕು ಮೂರ್ಲೆ 12, 12 ಒಂದು ಮೂರು 15 ಬೈ ನಾಲ್ಕು ಆಯ್ತಾ? ಪ್ಲಸ್ ಎಂಟು ಒಂದ್ಲೆ ಎಂಟು, ಎಂಟಕ್ಕೆ ಒಂದು ಏಳು ಕೂಡಿಸಿದಾಗ ಎಷ್ಟಾಯ್ತು? ಇದು 15 ಬೈ ಎಂಟು ಆಯ್ತಾ? ನಾಲ್ಕು ಮತ್ತು ಎಂಟು ಲಸ ಎಷ್ಟಪ್ಪ ಅಂದ್ರೆ ಲಸ ತಗೋಬೇಕು ನೀವು. 15 ಬೈ ಎಂಟು ಪ್ಲಸ್ 15 ಬೈ ಎಂಟು ಐತಿಲ್ಲ, ಇಲ್ಲಿ ನಾಲ್ಕು ಐತಲ್ಲ, ಇದು ನಾಲ್ಕು. ಇದನ್ನ ಲಸ ತಕೊಂಡಾಗ ಲಸ ಎಷ್ಟು ಬರ್ತೈತಿ? ಎಂಟೇ ಬರ್ತೈತಿ. ಅವಾಗ ನಾಲ್ಕು ಎರಡ್ಲೆ ಎಂಟು. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆ ಅಂತ ಗುಣಿಸ್ಬೇಕು. ಎಂಟು ಒಂದ್ಲೆ ಎಂಟು. ನೆಕ್ಸ್ಟ್ 15 ಎರಡ್ಲೆ ಎಷ್ಟಪ್ಪ ಅಂದ್ರೆ 30, ನಾಲ್ಕು ಎರಡ್ಲೆ ಎಂಟು ಪ್ಲಸ್ 15 ಒಂದ್ಲೆ 15, ಎಂಟಕ್ಕ ಎಂಟು, 35 ಒಂದು 15 ಕೂಡ್ಸಾಗ ಎಷ್ಟಾಯ್ತು? 45 ಡಿವೈಡೆಡ್ ಬೈ ಎಂಟಾಯ್ತು. 45 ಡಿವೈಡೆಡ್ ಬೈ ಎಂಟನ್ನ ಇದು ಮಿಶ್ರ ಭಿನ್ನರಾಶಿ ಒಳಗಡೆ ಐತಿ, ಸಾರಿ ವಿಷಮ ಭಿನ್ನರಾಶಿ ಐತಿ. ಮಿಶ್ರ ಭಿನ್ನರಾಶಿ ಬರೀಬೇಕಪ್ಪ ಅಂದ್ರೆ ಛೇದದಾಗ ಎಂಟು ಹಂಗೆ ಐತಿ ಹಂಗೆ ಬರ್ಕೋಬೇಕು. ಎಂಟು ಐದ್ಲೆ ಎಷ್ಟಪ್ಪ ಅಂದ್ರೆ 40, ಎಂಟು ಐದ್ಲೆ 40. ಇನ್ನು 45 ಐತಿ, ಇನ್ನ ಎಷ್ಟು ಕಡಿಮೆ ಬಿತ್ತು? ಐದು ಕಡಿಮೆ ಬಿತ್ತು. ಹಾಗಾದ್ರೆ ಐದು ಪೂರ್ಣ ಎಂಟನೇ ಐದು ಎಲ್ಲೈತಿ? ಆಪ್ಷನ್ಸ್ ದಾಗ ನೋಡ್ರಿ, ಆಪ್ಷನ್ಸ್ ದಾಗ ಎಲ್ಲೈತಿ ನೋಡ್ರಿ, ಆಪ್ಷನ್ಸ್ ಸಿ ದಾಗ ಡಿ ದಾಗ ಐತಿ ನೋಡ್ರಿ. ಡಿ ಇದಕ್ಕೆ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಹೌದಾ? ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ರಿ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಪ್ರಶ್ನೆ ಈ ತರ ಇದೆ. ನನ್ನ ಏನಪ್ಪಾ ಅಂದ್ರೆ ನನ್ನ ಅಕ್ಕಳು 5 ಮೀಟರ್ ರಿಬ್ಬನ್ 8 ಸಮಭಾಗಗಳಾಗಿ ಮಾಡಿದಳು. ಪ್ರತಿ ಭಾಗದ ಉದ್ದ ಎಷ್ಟು ಅಂತ ಕ್ವಶನ್ಸ್ ನ ಕೊಟ್ಟಾನ. ಹೌದಾ? ಟೋಟಲ್ 5 ಮೀಟರ್ ಅಂತ. ಒಂದ್ ಮೀಟರ್ ಅಂದ್ರ 100 ಸೆಂಟಿಮೀಟರ್. 5 ಮೀಟರ್ ಅಪ್ಪ ಅಂದ್ರ 500. ಹೌದಾ? 500. 500ನ ಡಿವೈಡೆಡ್ ಬೈ ನೀವು ಎಂಟರಲ್ಲಿ ಮಾಡ್ಕೊತ ಬರ್ಬೇಕು. ಅವಾಗ ನೀವು ಬರೇ ಎಂಟಾರ್ಲೆ 48 ಅಂತ ಸಾಕ್ಬಿಟ್ರು, ಎಂಟಾರ್ಲೆ ಎಂಟೈದು 40, ಎಂಟಾರ್ಲೆ 48. ಅವಾಗ ಹತ್ತರಾಗ ಐವತ್ತರ 48 ಕಳೆದ್ರೆ ಎರಡು ಉಳಿತು. ಹಾಗಾದ್ರೆ ಇಲ್ಲಿ 6 ಅಂದ್ರೆ ಏನು ಇಲ್ಲ ಅಂದ್ರೆ ಹಿಂದ ಇದು ಸಾವಿರ ಸ್ಥಾನಕ್ಕೆ ನೀವು ಪಾಯಿಂಟ್ ಇಟ್ಬಿಟ್ರಪ್ಪ ಅಂದ್ರೆ 0.625 ಅಂತ ಬರ್ತದೆ. 6 ನಿಂತ ಸ್ಟಾರ್ಟ್ ಆಗುವಂತ ನಂಬರ್ ಎಲ್ಲಿ ಐತಿ ನೋಡ್ಕೊಂಡ್ಬಿಡ್ಬೇಕು ನೀವು ಅಷ್ಟೇ. ಸರ್ ಇಲ್ಲಿ 5 ಐತಿ, ಆಪ್ಷನ್ಸ್ ಆಗಲ್ಲ. ಇಲ್ಲಿ 6 ಐತಿ, ಓಕೆ. ಇಲ್ಲಿ 7 ಐತಿ, ಇಲ್ಲಿ 5 ಐತಿ, ನಾಡಿ ಮುಗೀತು. ಆಪ್ಷನ್ಸ್ ಯಾವ್ದಪ್ಪ ಅಂದ್ರೆ 625 ಮೀಟರ್ ನಿಮ್ಗೆ ರೈಟ್ ಆನ್ಸರ್ ಆಗ್ತದಂತೆ. ಎಷ್ಟು ಸ್ಪೀಡ್ ಆಗಿ ಆ ಲೆಕ್ಕಗಳನ್ನ ಮಾಡ್ಕೊತ ಹೋಗ್ಬೇಕು. ನೆಕ್ಸ್ಟ್ ಈ ಕ್ವಶನ್ ಅಂತೂ ಬಹಳ ಸಿಂಪಲ್ ಆಗಿ ಆನ್ಸರ್ ಹಾಕೋಬೇಕು. 16.3/2 ಇಂಟು 5.25 ಇಂಟು 0 ಐತಿ. ನೀವೇನು ನೋಡುವ ಅವಶ್ಯಕತೆ ಇಲ್ಲ. ಎಲ್ಲಿ 0 ಇತ್ತಪ್ಪ ಅಂದ್ರ ಅದಕ್ಕೆ ಆನ್ಸರ್ ಓವರ್ ಆಲ್ ಆಗಿ ಏನಾಗ್ತದಪ್ಪ ಅಂದ್ರೆ 0ನೇ ಇರ್ತದೆ. ಓಕೆ, ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ 14 ಬೈ 14 14 ಅಂದಾಗ ಅಂದ್ರೆ ಸಮಯ ಎಷ್ಟಾಗ್ತದ ಅಂತ ಕ್ವಶನ್ಸ್ ಕೇಳ್ತಾನೆ. 14 14, 12 ಆದ್ಮೇಲೆ 13 ಅಂದ್ರೆ 1, 14 ಅಂದ್ರೆ 2, 2 14, 2 14. ಸಮಯ ಯಾವಾಗ್ಲೂ 12 ಗಂಟೆ ಮೇಲಿದ್ದು ಯಾವಾಗ್ಲೂ ನಾ ಎದ್ರಾಗ ಬರೀಬೇಕಂತ ಹೇಳಿನಿ, PM ದಾಗ ಬರೀಬೇಕು. 12:14. ಓಕೆ, 12:14 PM ದಾಗೆ ನೀವು ಆನ್ಸರ್ನ ಬರೀಬೇಕಾಗ್ತದ. ಇಲ್ಲಿ ನೋಡ್ರಿ, ಎರಡು ಕಡೆ ಆಪ್ಷನ್ಸ್ ಗಳೆಲ್ಲ ಸೇಮ್ ಕೊಟ್ಟಾನ.
ಸಾರಿ, 12 14 ಆತ್ ನೋಡಿ. ಸಾರಿ ಸಾರಿ, ಇಲ್ಲಿ ಆಪ್ಷನ್ಸ್ ಅಲ್ಲಿ 14 12 ಕೊಟ್ಟಾರಲ್ಲ, 14 12 ಅಂದ್ರೆ 13 ಅಂದ್ರ 1, 14 ಅಂದ್ರೆ 2, 14 ಅಂದ್ರ 2, 2 14 PM ದಾಗ ಬರಿಬೇಕು. ಇದು ಆಪ್ಷನ್ಸ್. 12 12 4 ನೋಡ್ರಿ. 12 ಮೇಲಿನ ಸಮಯಗಳನ್ನ ನಾವ್ ಎದ್ರ ಬರಿಬೇಕಪ್ಪ ಅಂದ್ರ PM ದಾಗೆ ಬರಿಬೇಕು. ಇದು ನೆನಪಿರ್ಬೇಕು. 13 ಅಂದ್ರ 1, 14 ಅಂದ್ರ 2, PM ದಾಗೆ ಬರಿಬೇಕು ಆನ್ಸರ್. ಓಕೆ, ಇನ್ನು ನೆಕ್ಸ್ಟ್ ಇಲ್ಲೊಂದು ಸಿಂಪಲ್ ಕ್ವಶನ್ಸ್ ನ ಕೊಟ್ಟ ನೋಡ್ರಿ. ಇಲ್ಲಿ ನಂಬರ್ನ ಎಣಿಸ್ಕೊತ ಬರ್ರಿ ನೀವು ಬೇಕಾದ್ರ. ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ. 10 ಕೋಟಿಯ ಸಂಖ್ಯೆಯ ಹಿಂದಿನ ಸಂಖ್ಯೆ ಏನು ಅಂತ ಕ್ವಶನ್ಸ್ ನ ಕೊಟ್ಟಾನ. ಇಲ್ಲಿ ಕೊಟ್ಟಾನಲ್ಲ, ಇಷ್ಟು ನಂಬರ್ ಕೊಟ್ಟಲ್ಲ, ಅದಕ್ಕೆ ಒಂದು ಕಡಿಮೆ ಮಾಡ್ರಿ ಅಂತ ಕೊಟ್ಟಿದ್ದಾನೆ. ಒಂದು ಕಡಿಮೆ ಮಾಡಿದಾಗ ನಮ್ಗ ಏನಾಗ್ತದಪ್ಪ ಅಂದ್ರ, ಒಂದು ಕಡಿಮೆ ಮಾಡಿದಾಗ ಆನ್ಸರ್ ಏನ್ ಬರ್ತದೆ? ಒಂದು ಸಂಖ್ಯೆಯನ್ನ ಕಡಿಮೆ ಮಾಡ್ರಿ ಅಂತ ಕೊಟ್ಟಾಗ ಒಂದು ಇದಕ್ಕೆ ಒಳಗಡೆ ಒಂದನ್ನು ತೆಗೆದ್ಬಿಟ್ಟಪ್ಪ ಅಂದ್ರೆ ಲಾಸ್ಟ್ಗೆ ಏನಾಗ್ತೈತಿ? 9 9 9 ಬರ್ತಾವ. ಇಲ್ಲಿ ಟೋಟಲ್ ಎಷ್ಟದಾವ? ಇವು 3, ಇವು 3 6, 6 1 3 9 ಅದಾವ. ಹಾಗಾದ್ರೆ 3 3 3 2 6 9. ಇಲ್ಲಿ ಒಂದ್ ಸಂಖ್ಯೆ ಏನಾಗಬೇಕಪ್ಪ ಅಂದ್ರೆ ಕಡಿಮೆ ಕಡಿಮೆ ಆಗಿದ್ದು ಆಪ್ಷನ್ ಸಿ ಏನಾಗೈತಿ ಅಂದ್ರೆ ಇದ್ರ ಒಳಗಡೆ ಒಂದನ್ನು ಕಳೆದ್ಬಿಟ್ರಪ್ಪ ಅಂದ್ರೆ ಇಷ್ಟು ಬರ್ತದ ಆನ್ಸರ್. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಒಂದು ನೀನು ಕೂಡಿಸಿದಾಗ ಇಲ್ಲಿ ಜಾಸ್ತಿ ಐತಿ, ಎರಡಾಗ್ಯದ, ಇಲ್ಲಿ ಒಂದು ಜಾಸ್ತಿ ಬಂದದ, ಹಿಂಗ ಇಷ್ಟು ನಂಬರ್ ಹತ್ರ ಆಗಕ್ ಸಾಧ್ಯ ಇಲ್ಲ, ಕಡಿಮೆ ಹತ್ರ ಆಗ್ಬೇಕು ಅದು. ಇನ್ನು ನೆಕ್ಸ್ಟ್ ಇಲ್ಲಿ ಸಂಖ್ಯೆಗಳನ್ನು ಕೊಟ್ಟಾರ. ಏನ್ ಕೊಟ್ಟಾರಪ್ಪ ಅಂದ್ರ 9, 2, 6, 0, 3, 1 ಈ ಅಂಕಿಯನ್ನ ಬಳಸಿ 6 ಅಂಕಿ ಅತಿ ಚಿಕ್ಕ ಸಂಖ್ಯೆ ಬರೆಯುತ್ತೆ. ಚಿಕ್ಕ ಸಂಖ್ಯೆ ಅಂದಾಗ ಇದ್ರೊಳಗಡೆ ನಂಬರ್ ಯಾವ್ದು ಸಾಂದು ಅದನ್ನ ಬರೀಬೇಕು ಫಸ್ಟ್ಗೆ. ಅದು ಬರ್ ತಕ್ಷಣ ನಂಬರ್ ನೆಕ್ಸ್ಟ್ ಏನ್ ಬರೀಬೇಕಂತ 0 ಬರೀಬೇಕಂತ ಹೇಳಿನಿ. ಅದಾದ ನಂತರ ನೆಕ್ಸ್ಟ್ ಏನು 2, ಅದಾದ ನಂತರ ನೆಕ್ಸ್ಟ್ ಏನು 3, ಅದಾದ ನಂತರ ನೆಕ್ಸ್ಟ್ ಸಾಂದ್ ಯಾವ್ದು 6, ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂದ್ರೆ 9. ಈ ತರ ಇರುವಂತ ಆಪ್ಷನ್ಸ್ ಎಲ್ಲ ಐತಿ ಹುಡುಕ್ರಿ. ಫಸ್ಟ್ಗೆ ಇಲ್ಲಿ 0 ಫಸ್ಟ್ ಕೊಟ್ಟಲ್ಲ, ಇದು ಅಂತೂ ಆನ್ಸರ್ ಆಗಕ್ ಸಾಧ್ಯ ಇಲ್ಲ. ಫಸ್ಟ್ಗೆ ಸಣ್ಣ ನಂಬರ್ ಅನ್ನ 0 ಹಾಕಿ ಬಂದ್ಬಿಡ್ತಾರೆ ಅಷ್ಟು ಹುಡುಗರು. ಇದನ್ನ ಆನ್ಸರ್ನ ಹಾಕ್ಬಾರ್ದು 0. ನೆಕ್ಸ್ಟ್ 102369, ಇಲ್ಲಿ 106 ಬಂದದ, ಇದು ಅಲ್ಲ. 1032 ಬಂದದ, ಇದು ಅಲ್ಲ. ಹಾಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಅದೇ ಕ್ವಶನ್ಸ್ ಇದು. ಇನ್ನ ಕ್ವಶನ್ ನಂಬರ್ 55 ನೋಡ್ರಿ. ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ನ ಕೊಟ್ಟಾನ. ಎಕ್ಸ್ ನ ಬೆಲೆ ಕಂಡುಹಿಡಿಯಿರಿ ಅಂದಾಗ ಏನಿದು 13 ಪ್ಲಸ್ ಎಕ್ಸ್ is to 60 ಅಂತ ಕೊಟ್ಟಾನ. ನನಗೆ ಎಕ್ಸ್ ಬೆಲೆ ಬೇಕಾಗಿದೆ. ಎಕ್ಸ್ is to 60 plus ಇದ್ದಿದ್ದು ಈ ಕಡೆ 13 ಇದ್ದಿದ್ದು ಈ ಸೈಡ್ ಬಂತಪ್ಪ ಅಂದ್ರೆ ಮೈನಸ್ ಆಗ್ತತೆ. ಅಂದ್ರೆ ಎಕ್ಸ್ is to 60ರಾಗ 13 ಕಳೆದ್ಬಿಟ್ರೆ ಎಷ್ಟಪ್ಪ ಅಂದ್ರೆ 47 ಬರ್ತದೆ. ಹಾಗಾದ್ರೆ ಎಕ್ಸ್ ಬೆಲೆ ಏನಪ್ಪ ಅಂದ್ರೆ 47. ಬಹಳ ಸಿಂಪಲ್ ಇದು ಆನ್ಸರ್, ಹೌದಾ? ಎಕ್ಸ್ ಬೆಲೆ ಏನ್ ಬರ್ತೈತಿ ಈಗ? 47 ಬರ್ತದೆ.
ಹೌದಾ? 60ರಾಗ 13 ಕಳೆದ್ರೆ 47. ಇಲ್ಲಿಕಪ್ಪ ಅಂದ್ರೆ ನೀವೇನ್ ಮಾಡ್ಬೇಕು? 13ಕ್ಕೆ 47 ಕೂಡಿಸಿದ್ರೆ 60. ಈ ತರನು ನೀವು ಆನ್ಸರ್ನ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರ 96 ತಿಂಗಳುಗಳನ್ನ ನೋಡ್ರಿ, 96 ತಿಂಗಳುಗಳನ್ನ ವರ್ಷಗಳಿಗೆ ಪರಿವರ್ತಿಸ್ರಿ ಅಂತ ಕೊಟ್ಟಾರ. ಒಂದು ವರ್ಷಕ್ಕೆ 12 ತಿಂಗಳು ಇರ್ತಾವ್ರಿ. 96 ತಿಂಗಳಂದ್ರ 96ಕ್ಕ ನೀವು 12ಲೆ ಭಾಗಿಸ್ಬಿಡ್ರಿ. 12 ಎಂಟ್ಲೆ ಎಷ್ಟಪ್ಪ ಅಂದ್ರೆ 96, 12 ಎಂಟು 96, ಹೌದಾ? 96 96 ಹೋದ್ರೆ 0. ಹಾಗಾದ್ರೆ ಒಂದು 96 ತಿಂಗಳನ್ನ ವರ್ಷಕ್ಕೆ ನಾವು ಕನ್ವರ್ಟ್ ಮಾಡಿದಾಗ ಎಷ್ಟು ವರ್ಷಗಳಾಗ್ತವಪ್ಪ ಅಂದ್ರೆ 8 ವರ್ಷಗಳು. 12 ಎಂಟ್ಲೆ 96 ಅಂತ ಕೂಡ ಕರಿತೇವೆ. 12 ಎಂಟು 96 ಅನ್ನೋದಾದ್ರೆ 8 ವರ್ಷಗಳು ಆಗ್ತವೆ ಒಂದು ವರ್ಷಕ್ಕೆ 12 ತಿಂಗಳಾದ್ರೆ. ಇನ್ನು ನೆಕ್ಸ್ಟ್ ಇದು ಕೂಡ ಬಹಳ ಸಿಂಪಲ್ ಪ್ರಶ್ನೆ, ಎಷ್ಟೋ ಜನರಿಗೆ ಕನ್ಫ್ಯೂಸ್ ಆಗ್ತದೆ. ಇಲ್ಲಿ ಒಂದು ಚಿತ್ರ ಕೊಟ್ಟಾರೆ, ಈ ಚಿತ್ರದಲ್ಲಿ ಎಷ್ಟು ಸರಳ ರೇಖೆಗಳಿವೆ ಅಂತ ಕ್ವಶನ್ ಕೊಟ್ಟಾರೆ. ಸರಳ ರೇಖೆ ಅಂದ್ರೆ ಏನು? ಈ ತರ ಒಂದು ಗೆರೆ ಇದ್ದಂಗ ರೇಖಾಖಂಡ, ಸರಳ ರೇಖೆ ಸ್ಟ್ರೇಟ್ ಇರ್ಬೇಕು. ಇಂಥವು ಎಷ್ಟು ಅದಾವ ಎನ್ಸ್ರಿ ಅನ್ನಂಗ ಅವರು. ಇಲ್ಲಿ ನಿಂತ್ರ ಎನ್ಸ್ಕೊತ ಬರ್ತ ನೋಡ್ರಿ. ಇದು ಒಂದು, ಹೌದಾ? ಒಂದು ಸ್ಟ್ರೇಟ್, ಇದು 2, ಇದು 3, ಇದು 4, ಇದು 5, ಇದು 6, ಇದು 7. ಇದನ್ ಬಿಟ್ರೆ ಮತ್ತೆ ನೀವು ಹೊಳ್ಳಿ ಇನ್ನೊಂದ್ಸತ ಹಿಂಗ್ ಹೋಗುದು ಏನು ಮಾಡಂಗಿಲ್ಲ, ಒಂದೇ ಸತ ಕೌಂಟ್ ಆಗ್ತದ ಅದು 7. ಹೀಗಾಗಿ ಸರಿ ಉತ್ತರ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ ಡಿ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಕೊಟ್ಟಿರುವ ಚಿತ್ರದಲ್ಲಿ ಸೇವ್ ಮಾಡಿರುವಂತಹ ಭಾಗವು ಯಾವ ಭಿನ್ನರಾಶಿಯನ್ನು ಸೂಚಿಸುತ್ತದೆ ಅಂತ ಕ್ವಶನ್ಸ್ ಕೊಟ್ಟಾಗ. ಯಾವ ಭಿನ್ನರಾಶಿಯನ್ನು ಸೂಚಿಸ್ತದೆ ಇದ್ರಾಗ? ಸರ ಎರಡು ಭಾಗಗಳು ಏನಿದಾವಪ್ಪ ಅಂದ್ರೆ ಫುಲ್ ಇದಾವೆ ಇಲ್ಲಿ, ಹೌದಾ? ಎರಡು ಭಾಗಗಳು ಏನಿದಾವಪ್ಪ ಅಂದ್ರ ಫುಲ್ ಇದಾವೆ, ಒಂದು ಭಾಗ ಏನಿದೆಯಪ್ಪ ಅಂದ್ರ ಅರ್ಧ ಇದೆ. ಹಾಗಾದ್ರೆ ಎರಡು ಫುಲ್ಲ ಒಂದು ಅರ್ಧ ಅಂದ್ರೆ ಎರಡೂವರೆ ಅಂತ ಅಂದಾಗ ಎರಡೂವರೆ ಅಂತ ಸೂಚಿಸುವುದು ಎಲ್ಲಿ ನೋಡ್ರಿ, ಆಪ್ಷನ್ಸ್ ಎದಾಗೈತೆ ನೋಡ್ರಿ. ಎರಡು ಫುಲ್ ಅದಾವ ಅಂದ್ರ ಎರಡು ಫುಲ್ ಭಾಗ, ಒಂದು ಅರ್ಧ ಆಯ್ತಂದ್ರ ಎರಡನೇ ಒಂದು ಭಾಗ, ಈ ತರ. ಇನ್ನು ಆಯತಗಣವು ಹೊಂದಿರುವ ಅಂಚುಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೊಟ್ಟಾರ. ಒಂದು ಆಯತಗಣದಾಗ ಎಷ್ಟಿರ್ತಾವಪ್ಪ ಅಂದ್ರ 6 ಮುಖಗಳಿರ್ತಾವೆ, 8 ಶೃಂಗಗಳಿರ್ತಾವೆ, 12 ಅಂಚುಗಳಿರ್ತಾವೆ. ಹೌದಾ? ಎಷ್ಟಿರ್ತಾವ? 12 ಅಂಚುಗಳಿರ್ತಾವ. ಇವು ಪರ್ಫೆಕ್ಟ್ ಆಗಿ ನೆನಪಿಟ್ಕೋಬೇಕು. ಹಾಗಾದ್ರೆ ಅಂಚುಗಳು ಕೇಳೋಣ 12, 8 ಅಂದ್ರ ಮುಖ, ಸಾರಿ 6 ಅಂದ್ರ ಮುಖ, 8 ಅಂದ್ರ ಶೃಂಗ, 12 ಅಂದ್ರ ಅಂಚುಗಳು. ಕ್ಲಿಯರ್? ಇನ್ನ ಲಾಸ್ಟ್ ಕೊನೆಯ ಪ್ರಶ್ನೆ, ಶಾಲಿನಿಯು ಒಟ್ಟು 20 20 ಪ್ರಶ್ನೆ ಕೇಳ್ತಿರ್ತ ನಿಮ್ಗ. ಶಾಲಿನಿಯು ನೋಡ್ರಿ 7:30 AMಗೆ, 7:30 AMಗೆ ಅಂದ್ಯಾ? ಶಾಲಿನಿಯು 7:30 AMಗೆ ಮನೆಯನ್ನು ಬಿಟ್ಟು 9 AMಗೆ ಶಾಲೆಯನ್ನು ತಲುಪ್ತಾಳೆ. ಹಾಗಾದ್ರೆ ಅವಳು ಶಾಲೆ ತಲುಪಲು ತೆಗೆದುಕೊಂಡ ಸಮಯ ಎಷ್ಟು ಅಂತ ಪ್ರಶ್ನೆ ಇದೆ. ಹೌದಾ? 7:30ಗೆ ಶಾಲೆ ಬಿಡ್ತಾಳತ್ತ, 9ಕ್ಕೆ ಹೋಗಿ ಶಾಲೆ ತಲುಪ್ತಾಳತ್ತ. ನೋಡ್ರಿ, 7:30ಗೆ ಶಾಲೆ ಬಿಟ್ಟಾಳ ಅನ್ನೋದಾದ್ರ 7:30ಕ್ಕೆ ಶಾಲೆ ಬಿಡ್ತಾಳ, 9 ಗಂಟೆಗೆ ಹೋಗಿ ತಲುಪಾಳ. ಅಂದ್ರ 7:30ರಿಂದ ಒಂದ್ 30 ನಿಮಿಷ ಬಂದ್ರ 8 ಗಂಟೆ ಆಯ್ತು. 8 PM 8 ಗಂಟೆ ಆಯ್ತು. ಮ್ಯಾಗ ಇಲ್ಲೊಂದ್ ತಾಸ, ಹಾಗಾದ್ರೆ ಇಲ್ಲಿ ಅರ್ಧ ತಾಸ, ಮ್ಯಾಗ ಒಂದ್ ತಾಸ, ಹಾಗಾದ್ರೆ 1 ಗಂಟೆ 30 ನಿಮಿಷ ಆಗ್ತದೆ. ಇಷ್ಟೇ ಸಿಂಪಲ್, ಹೌದಾ? ನೀವು 7:30 ಶಾಲೆಗೆ ಹೋಗಿ 9ಕ್ಕೆ ಹೋಗ್ತೀರ ಅಂದ್ರೆ ಒಂದೂವರೆ ತಾಸು ಹೋಗ್ತೀರಿ. ಇಷ್ಟು ಪ್ರಮುಖ 20 ಪ್ರಶ್ನೆಗಳನ್ನ ಈ ತರ ನೀವು ಎಕ್ಸಾಮ್ಸ್ ನಲ್ಲಿ ಈ ಮುರಾರ್ಜಿ ದೇಸಾಯಿ ಆಗ್ಲಿ, ಕಿತ್ತೂರಾಣಿ ಚೆನ್ನಮ್ಮ ಆದರ್ಶ ವಿದ್ಯಾಲಯ ಪರೀಕ್ಷೆ ಒಳಗಡೆ ಕೇಳ್ತಿರ್ತಾರೆ. ತರ ಎಲ್ಲಾ ಪ್ರಶ್ನೆಗಳನ್ನ ನಾವು ಡಿಸ್ಕಸ್ ಮಾಡಿ ಹಾಕ್ತಿರ್ತೀವಿ. Kannada, English, maths, science, social science ಎಲ್ಲವೂ ಹೇಳ್ತಿರ್ತೀವಿ. ಮೆಂಟಲ್ ಅಬಿಲಿಟಿ, ಆದರ್ಶ ವಿದ್ಯಾಲಯ ಮೆಂಟಲ್ ಅಬಿಲಿಟಿ ಹೇಳ್ತಿರ್ತೀನಿ. GK ಎಲ್ಲಾ ಪ್ರಶ್ನೆ ಪತ್ರಿಕೆಗಳಿಗೋಸ್ಕರ ಚಾನಲ್ ಏನ್ ಮಾಡ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಗೆ ಏನಾದ್ರು ಡೌಟ್ ಇದ್ದಪ್ಪ ಅಂದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ, ಅವಕ್ಕೆ ನಾನು ರಿಪ್ಲೈ ಮಾಡ್ತಿರ್ತೀನಿ. ಚಾನಲ್ ಏನ್ ಮಾಡ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.